Kiran raj ಬಹಳನೇ ಕಣ್ಣೀರಾಗ್ತಾ ಇದ್ದಾರೆ. ಯಾಕೆಂದ್ರೆ ತುಂಬಾನೇ ಕಷ್ಟಪಟ್ಟು ಈಗ ತಾನೇ ಒಂದು ಸಿನಿಮಾ ನಡೀತಾ ಇದ್ರು ಕೂಡ ಧಾರಾವಾಹಿಗೆ ಎಂಟ್ರಿ ಕೊಡ್ತಾರೆ. ಆಫ್ಟರ್ ಟೂ ಇಯರ್ಸ್ ಅಂತ ಹೇಳ್ಬೋದು. ಎರಡು ವರ್ಷದ ಬಳಿಕ ಸೀರಿಯಲ್ ಮಾಡಕ್ಕೆ ಮುಂದಾಗ್ತಾರೆ, Karna ಧಾರಾವಾಹಿಗೆ ಸಹಿ ಆಗ್ತಾರೆ. ಆದ್ರೆ ಧಾರಾವಾಹಿ ಸ್ಟಾರ್ಟ್ ಆಗಿ ಈಗಲೇ ಒಂದು ವಾರ ಆಗ್ಬೇಕಾಗಿತ್ತು, ಬಟ್ ಧಾರಾವಾಹಿ ದಿನಾಂಕ ಅದು ಕ್ಯಾನ್ಸಲ್ ಆಗಿ ಹೋಯ್ತು, ಪೋಸ್ಟ್ ಪೋನ್ ಆಗಿದೆ, ಇನ್ನ ಕೂಡ ಸ್ಟಾರ್ಟ್ ಆಗಿಲ್ಲ. ಪ್ರಸಾರ ದಿನಾಂಕ ಯಾವತ್ತು ಅಂತ ಕೂಡ ರಿವೀಲ್. ಯಾಕಂದ್ರೆ ಕೋರ್ಟ್ ಸ್ಟೇ ಆರ್ಡರ್ ತಂದಿದೆ. ಯಾಕಂದ್ರೆ ಭವ್ಯ ಅವರ ಒಂದು ವಿಚಾರವಾಗಿ ಅವ್ರು ಏನೋ ನಿಯಮವನ್ನ ಉಲ್ಲಂಘನೆ ಮಾಡಿದ್ರು. ಸೊ ಹೀಗಾಗಿ ನೋಡಿ, ಅವರೊಬ್ರು ಮಾಡಿದಂತ ಒಂದು ತಪ್ಪಿನಿಂದ ಇಡೀ ಕಂಪ್ಲೀಟ್ ತಂಡ, ಟೀಮ್ ನಿಜವಾಗ್ಲೂ ಒಂದು ಶಿಕ್ಷೆಯ ಪರಿಸ್ಥಿತಿ ಅನುಭವಿಸಬೇಕಾಗಿದೆ. Kiran raj ಅವ್ರಿಗೂ ಕೂಡ ಬಹಳಷ್ಟು ಬೇಸರ, ತುಂಬಾನೇ ಎಕ್ಸ್ಪೆಕ್ಟೇಷನ್ ಒಂದು ಧಾರಾವಾಹಿ ಮೇಲೆ ಇತ್ತು. ಮತ್ತೆ ಒಂದು ಡಾಕ್ಟರ್ ಪಾತ್ರ ಫಸ್ಟ್ ಟೈಮ್ ಮಾಡಿದ್ದು ಬಹಳಷ್ಟು ಚೆನ್ನಾಗಿತ್ತು. ಬಟ್ ಅಂದುಕೊಂಡಂತೆ ಆಗಿದ್ರೆ ಈಗಾಗಲೇ ಧಾರಾವಾಹಿ ಸ್ಟಾರ್ಟ್ ಆಗಿ ಒಂದು ವಾರ ಆಗ್ಬೇಕಾಗಿತ್ತು. ಇವತ್ತಿಗೆ ಒಂದು ಒಳ್ಳೆ ಟಿ ಆರ್ ಪಿ ಅನ್ನು ನೋಡ್ಬೋದಾಗಿತ್ತು. ಬಟ್ ಧಾರಾವಾಹಿ ಸ್ಟಾರ್ಟ್ ಆಗೇ ಇಲ್ಲ, ಇನ್ನ ಕೂಡ ವಿಳಂಬ ಆಗ್ತದೆ, ಮುಂದೆನೂ ಕೂಡ ಆಗುತ್ತೆ. ಬಟ್ ಧಾರಾವಾಹಿ ಖಂಡಿತವಾಗಿಯೂ ಕೂಡ ಟಿವಿಲಿ ಬಂದೇ ಬರುತ್ತೆ. ಸುಮಾರು ಹದಿನೈದು ದಿವಸ ಶೂಟಿಂಗ್ ಕೂಡ ನಡೆದು ಹೋಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಬಂಡವಾಳವನ್ನು ಕೂಡ ಹಾಕಿದ್ರು ಶ್ರುತಿ ನಾಯ್ಡು ಅವರು. ಬಟ್ ಈ ರೀತಿಯಾಗಿದೆ ಅಂತ ಅವ್ರಿಗೂ ಕೂಡ, Kiran raj ಅವರು ಕೂಡ ಬೇಸರ ಇದೆ. ಮತ್ತೆ ಜನರಿಗೆ ಧೈರ್ಯವನ್ನು ತುಂಬಿದ್ದಾರೆ. ಮತ್ತೆ ನಿಮ್ಮ ಕಡೆಯಿಂದ ನಮಗೆ ತುಂಬಾನೇ ಪ್ರೀತಿ ಬೇಕು, ಸಪೋರ್ಟ್ ಬೇಕು, ದಯವಿಟ್ಟು ಕೂಡ ವೆಯ್ಟ್ ಮಾಡ್ತಾರೆ. ಖಂಡಿತವಾಗಿಯೂ ಕೂಡ ನಮ್ಮ ಧಾರಾವಾಹಿ ಟಿವಿಲಿ ಬಂದೇ ಬರುತ್ತೆ, ನೀವೆಲ್ಲರೂ ಕೂಡ ನೋಡ್ಬೋದು ಅಂತ ಕೂಡ ಭರವಸೆಯನ್ನ Kiran raj ಕೊಟ್ಟಿದ್ದಾರೆ.